ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೆ ಕಾರ್ತಿಕ್ ಅವರು ಒಂದು ಇಂಟರ್ವ್ಯೂ ಕೊಟ್ಟಿದ್ದರು. ಆ ಇಂಟರ್ವ್ಯೂಯಲ್ಲಿ ಅವರಿಗೆ ಪೇಮೆಂಟ್ ಎಷ್ಟು ಬಂತಂತ ಅವರು ರಿವೀಲ್ ಮಾಡಿದ್ದಾರೆ. ಹಾಗೆ ಸಂಗೀತ ಅವ್ರ ಬಗ್ಗೆ, ಅವರು ಮನೆಯಿಂದ ಹೊರಗಡೆ ಬಂದ ಮೇಲೆ ಸಂಗೀತ ಅವರಿಗೆ ಮೀಟ್ ಆಗಿದ್ದಾರಾ, ಏನು ಕತೆ ಅಂತ ಈ ವಿಡಿಯೋದಲ್ಲಿ ಇಂಟರ್ವ್ಯೂಲ್ಲಿ ಹೇಳಿದಾರೆ. ಏನು ಹೇಳಿದಾರೆ ಅದನ್ನು ನಾನು ನಿಮಗೆ ರಿಪೀಟ್ ಮಾಡಿ ಹೇಳ್ತೀನಿ ನಾನು. ಕಾರ್ತಿಕ್ ಅವರಿಗೆ ಐವತ್ತು ಲಕ್ಷ ವಿನ್ ಆಗಿದ್ದಾರಲ್ಲ, ಅದರಲ್ಲಿ ಪೂರ್ತಿಯಾಗಿ ಪೇಮೆಂಟ್ ಬರೋದಿಲ್ಲ ಅವ್ರಿಗೆ, ಟ್ಯಾಕ್ಸ್ ಕಟ್ಟಾಗಿ ಬರುತ್ತೆ. ಆ್ಯಕ್ಚುಲಿ ಹದಿನೈದು ಲಕ್ಷ ಟ್ಯಾಕ್ಸ್ ಕಟ್ಟಾಗುತ್ತೆ, ಐವತ್ತು ಲಕ್ಷ ಬರುತ್ತಲ್ವ, ಹದಿನೈದು ಲಕ್ಷ ಟ್ಯಾಕ್ಸ್ ಕಟ್ಟಾಗಿ ತರ್ಟಿ ಫೈವ್ ಲ್ಯಾಕ್ ಅವರಿಗೆ ಬರುತ್ತೆ. ಆಮೇಲೆ ಬೌನ್ಸ್ ಕಡೆಯಿಂದ ಸ್ಕೂಟಿ ಕೊಟ್ಟಿದ್ರಲ್ಲ ಅದೊಂದು, ಆಮೇಲೆ ಒಂದು ಕಾರು, ಇಷ್ಟೆಲ್ಲ ಅವರಿಗೆ ಸಿಕ್ಕಿರುತ್ತೆ. ಅದರಲ್ಲೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅವ್ರು, ಆ್ಯಕ್ಚುಲಿ ಕಾರ್ಗೂ ಟ್ಯಾಕ್ಸ್ ಕಟ್ಟಬೇಕು. ಟೋಟಲ್ ಟ್ಯಾಕ್ಸ್ ಕಟ್ಟಾಗಿ ಮೂವತ್ತೈದು ಲಕ್ಷ ಬರುತ್ತೆ. ಆಮೇಲೆ ಕಾರ್ ಒಂದು, ಬೈಕ್ ಒಂದು, ಇಷ್ಟು ಅವರಿಗೆ ಪೇಮೆಂಟ್ ಬಂದಿರುತ್ತೆ. ಅದನ್ನು ಕಂಪ್ಲೀಟಾಗಿ ರಿವೀಲ್ ಮಾಡಿದ್ದಾರೆ. ಆಮೇಲೆ ಡಿಪೆಂಡ್ಸ್ ಅಪಾನ್ ಲೀಗಲ್ ಟಿಮಿಟ್, ಅವರು ಇಯರ್ಲಿ ಎಷ್ಟು ಅರ್ನ್ ಮಾಡ್ತಾರಲ್ವ ಅದ್ರ ಮೇಲೂ ಕೂಡ ಟ್ಯಾಕ್ಸ್ ಬೀಳುತ್ತೆ. ಇವಾಗ ನೀವು ಇಯರ್ಲಿ ಐದು ಲಕ್ಷ ಆರು ಲಕ್ಷ ಮಾಡ್ತಿದ್ರಂದರೆ one percent and one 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 point five percent ಬ ಟ್ಯಾಕ್ಸ್ ಬೀಳುತ್ತೆ. ಡಿಪೆಂಡ್ಸ್ ಅವರು ಫಸ್ಟು ಅವರು ಫೈನಾನ್ಸಿಯಲ್ ಕಂಡೀಷನ್ ಏನಿದೆ ಇಯರ್ಲಿ ವೈಸ್ ಅದ್ರ ಮೇಲೆ ಇದು ಬರುತ್ತೆ. ಆಮೇಲೆ ಆ ಥರ ಆ ರೀತಿಯಾಗಿ ದುಡ್ಡು ಅವ್ರ ಬ್ಯಾಂಕಿಗೆ ಬರುತ್ತೆ. ಅದಾದ ಮೇಲೆ ಸಂಗೀತ ಅವರಿಗೆ ಹೊರಗಡೆ ಬಂದ ಮೇಲೆ ಮೀಟ್ ಆದ್ರೆ ಕಾರ್ತಿಕ್ ಅವ್ರಂದರೆ ಇಲ್ಲ, ಫು ಕಂಪ್ಲೀಟಾಗಿ ಇಗ್ನೋರ್ ಮಾಡಿದ್ದಾರೆ ಸಂಗೀತ ಅವರು ಅಂತಲೇ ಹೇಳ್ಬೋದು. ಕಾರ್ತಿಕ್ ಅವ್ರು ಆ್ಯಕ್ಚುಲಿ ಮೀಟ್ ಮಾಡಬೇಕಂತ ನನಗೂ ಆಸೆ ಇದೆ, ಬಟ್ ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ, ನಾನು ಅಷ್ಟಕ್ಕೆ ಬಿಟ್ಬಿಟ್ಟೆ ಅಂತ ಕಾರ್ತಿಕ್ ಅವರು ಓಪನ್ ಆಗಿ ಹೇಳಿದ್ದಾರೆ ಇಂಟರ್ವ್ಯೂವಲ್ಲಿ. ಸಂಗೀತ ಅವರು ಹೀಗೆ ಮಾಡಬಾರ್ದಿತ್ತು ಆ್ಯಕ್ಚುಲಿ. ಅವರಿಗೆ ಕಾರ್ತಿಕ್ ಅವರು ವಿನ್ ಆಗಿರೋದು ಸಂಗೀತ ಅವ್ರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಒಂದೇ ಒಂದು ಮಾತು ಕೂಡ ಎಲ್ಲಿ ಇಂಟರ್ವ್ಯೂವಲ್ಲಿ ಕೇಳಿದ್ರು ಸಕ್ಕ ಸಖತ್ ಇಗ್ನೋರ್ ಮಾಡಿದ್ದಾರೆ ಸಂಗೀತ ಅವರು. ಎಲ್ಲೂ ಕೂಡ ಇನ್ನೂವರೆಗೂ ಮೀಟ್ ಆಗಿಲ್ಲ, ಬಟ್ ಮೀಟ್ ಆಗಬೇಕಂತ ಕಾರ್ತಿಕ್ ಅವರಿಗೆ ಇಷ್ಟ ಇದೆ, ಬಟ್ ಸಂಗೀತ ಅವರು ಸಖತ್ ಇಗ್ನೋರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಮ್ಯಾಟ್ರ್ ಗುರು. ಸಿಗೋಣ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.